ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ?
ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ.
ಯಾಕೆ ಅಂತ?
ಆ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಚೆನ್ನಾಗ್ ಆಡ್ತಿದ್ದಾರೆ. ಆಮೇಲೆ ಮೋಕ್ಷಿತ ಡೈರೆಕ್ಟ್ ಆಗಿ ಹೇಳೋದ್ರಿಂದ ಅವಳು ಎಲ್ರಿಗೂ ಕಣ್ಗೂ ಕೆಟ್ಟೊಳಗ್ ಕಾಣ್ತಿದ್ದಾಳೆ.
ಓಕೆ, ಟಾಪ್ ಟು ಅಲ್ಲಿ ಯಾರ್ಯಾರು ಬರ್ಬೋದು?
ಆ, ತ್ರಿವಿಕ್ರಮ್, ಮೋಕ್ಷಿತ, ಮಂಜಣ್ಣ, ಗೌತಮಿ, ಆಮೇಲೆ ಶಿಶಿರ್.
ಗೌತಮಿ. ಓಕೆ, ಈಗ ಗೌತಮಿದು ಮತ್ತೆ
ರಜತ್ ಜ- ರಜತ್ ರಜತ್ ಬುಜ್ಜಿ ಬರ್ತಾರೆ, ಪಕ್ಕ ಬುಜ್ಜಿ ಬರ್ತಾರೆ.
ಬುಜ್ಜಿ ಬರ್ತಾರ ಅಂತೀರಾ?
ಓ ಪಕ್ಕ.
ಓಕೆ, ಈಗ ಬುಜ್ಜಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡ್ತಿದಾರ ಅಂತೀರಾ ಅಥವಾ ಹೇಗೆ?
ಸೈಕ ಮಾಡ್ತವ್ರೆ ಗುರು, ಸೈಕ ಮಾಡ್ತವ್ರೆ.
ಮಾಡ್ತಿದಾರಾ? ಓಕೆ, ಈಗ ಯಾವ್ದು ಆ, ಗೌತಮಿ ಮತ್ತೆ ಮಂಜಾನ ಅದು ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ರಿಯಲ್ ಅಂತೀರಾ?
I think ಮಂಜಣ್ಣಂದು ಟ್ರೂ ಆಗಿದ್ರು, ಗೌತಮಿದು ಫೇಕ್ ನೆಗೆಟಿವ್.
ಓಕೆ, ಮುಖವಾಡ ಯಾರು ಹಾಕೊಂಡಿದಾರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಗೌತಮಿ ಪಕ್ಕ, ಗೌತಮಿ ಹಾಕೊಂಡವ್ರೆ.
ಗೌತಮಿನಾ? ಓಕೆ, ಬಕೆಟ್ ಹಿಡಿಯೋದು ಯಾರು ಅಂತೀರಾ?
I think ಭವ್ಯ ಮತ್ತೆ ಐಶ್ವರ್ಯ.
ಐಶ್ವರ್ಯ. ಭವ್ಯದು ಮತ್ತೆ ಆ, ತ್ರಿವಿಕ್ರಮ್ದು ಏನಾದ್ರು ಲವ್ ಏನಾದ್ರು ಇದೆ ಅಂತೀರಾ ಅಥವಾ ಹೇಗೆ?
ಚಾನ್ಸೇ ಇಲ್ಲ. ಆ, ತ್ರಿವಿಕ್ರಮ್ ಮಾಡಿದ್ರು ಭವ್ಯ ಮಾಡಲ್ಲ, ಭವ್ಯ ಮಾಡಿದ್ರು ತ್ರಿವಿಕ್ರಮ್ ಮಾಡಲ್ಲ, ಇಬ್ರು ಮಾಡಲ್ಲ.
ಇಲ್ಲ. ಓಕೆ, ಅಂದ್ರೆ ಏನು ಲೈಕ್ ಸೇವ್ ಆಗೋದಕ್ಕೋಸ್ಕರ.
ಜಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ ಅಷ್ಟೇ. ಅಲ್ಲಿ ಕಂಫರ್ಟ್ ಝೋನ್ ಅಲ್ಲಿ ಇಬ್ರು ಇದ್ದಾರೆ.
Okay, thank you bro.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
ಹನುಮಂತಣ್ಣ.
ಯಾಕೆ?
ಚೆನ್ನಾಗ್ ಆಡ್ತಾ ಇದಾರೆ, ಬಂದಿದ್ದಾರೆ. ಅವ್ರ ಇಂಡಿವಿಜುವಲ್ ಆಟ ಅವ್ರು ಆಡ್ತಿದ್ದಾರೆ. ನಗ್ಸ್ಬೇಕಾ ನಗ್ಸ್ತವ್ರೆ, ಗೇಮ್ ಆಡ್ಬೇಕಾ ಗೇಮ್ ಆಡ್ತವ್ರೆ.
ಓಕೆ ಓಕೆ, ಹನುಮಂತದ್ದು ಧನರಾಜ್ ಅವ್ರದ್ದು ಫೇಕ್ ಫ್ರೆಂಡ್ಶಿಪ್ ಅಂತೀರಾ ಅಥವಾ ರಿಯಲ್ ಅಂತೀರಾ?
Real real friendship, pure friendship.
Pure.
Favour ಅಂತೀರಾ? ಓಕೆ, ಬಿಗ್ ಬಾಸ್ ಅಲ್ಲಿ ಮೊಕ್ಕಡ ಯಾರು ಹಾಕೊಂಡಿದಾರ ಅಂತೀರಾ?
Gautami.
Bigg Boss ಅಲ್ಲಿ ಮಕ್ವಾಡ ಗೌತಮಿ ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡ್ ನೆಗೆಟಿವ್ ಮಾಡ್ತಾವಳೆ.
ಅಂದ್ರೆ ಅವರು ಪಾಸಿಟಿವ್ ಹೋಗಿ ಎಲ್ಲ ಬಿಗ್ ಬಾಸ್ ಅಲ್ಲಿ ಫುಲ್ ನೆಗೆಟಿವ್ ಆಗ್ತಿದೆ ಅಂತೀರಾ ಅಥವಾ ಹೇಗೆ?
ಹಾ.
ಅದಕ್ಕೆ ಫೇಲ್ ಆಗೋದು ಅವ್ನು ಇವತ್ತು.
Okay, Bigg Boss top two ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್.
ಆ, ಹನುಮಂತಣ್ಣ, ರಜತ್.
ತ್ರಿವಿಕ್ರಮ್.
ರಜತ್. ಓಕೆ, ರಜತ್ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರು, ಹೇಗೆ ಆಡ್ತಿದಾರ ಅಂತ?
ವೈಲ್ಡ್ ಆಗಿ ಬಂದವ್ರೆ.
ಏ ವೈಟ್ ಕಾರ್ಡ್ ಎಂಟ್ರಿ ಮಸ್ತಾಗಿ ಆಡ್ತವ್ರೆ. ಈ ಸತಿನೇ ವೈಟ್ ಕಾರ್ಡ್ ಎಂಟ್ರಿ ಈ ತರ ಮಸ್ತಾಗಿ ಕೊಟ್ಟಿರೋದು.
ಹೇಳ.
ಓಕೆ,
ಚೆನ್ನಾಗ್ ಆಡ್ತಿದ್ರು.
ಒಳ್ಳೆ ಡೈಲಾಗ್ ಹೊಡಿ, ವೈಲ್ಡ್ ಕಾರ್ಡ್ ಎಂಟ್ರಿ ವೈಲ್ಡ್ ಆಗಿ ಬಂದವ್ರೆ ಅಂತ.
ಅಂದ್ರೆ ಅವರು ಫುಲ್ ಚೆನ್ನಾಗಿ ಗೇಮ್ ಸೆಟ್ ಆಗಿದೆ ಅಂತೀರಾ?
ಹಾ, ಆಡ್ತಿದ್ದಾರೆ. ಅವ್ರ ಆಟ ಅವ್ರು ಆಡ್ತಿದ್ದಾರೆ.
ಆಡ್ತಿದ್ದಾರೆ.
Full local boy Rajat, local boy.
Okay, bucket ಅಂದ್ರೆ ಯಾರು?
Bucket
Mokshitha. Mokshitha.
ಆ ಮೋಕ್ಷಿತ ಬಕೆಟ್ ಅನ್ಬೋದು.
ಮೋಕ್ಷಿತ. ಹಾ, ಇವ್ನ್ಗೆ.
ಮೋಕ್ಷಿತ್.
ಯಾರ್ ಬೇಕಾ ಮಾತಾಡ್ತಾಳೆ, ಅವಳ ಪಾಡ್ಗಳು ಮಾತಾಡ್ತಾಳೆ.
ಅದಕ್ಕೆ ಅಂತನಾ? ಓಕೆ, ಮಂಜಾನದು ಗೌತಮಿದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಏನ್ ಫ್ರೆಂಡ್ಶಿಪ್, ಅದೇನ್ ಚೆನ್ನಾಗಿತ್ತು ಫ್ರೆಂಡ್ಶಿಪ್. ಅವಳು ಪಾಸಿಟಿವ್ ಪಾಸಿಟಿವ್ ಅಂತ ನೆಗೆಟಿವ್ ಮಾಡ್ತಾಳೆ. ಅವನು ಅವಳ ಜೊತೆ ಚೆನ್ನಾಗಿರ್ತಾನೆ, ಮಿಕ್ದವ್ರ ಹತ್ರ ಎಲ್ಲ ತಲೆ ಇಡ್ತಾನೆ. ಇನ್ನೇನ್ ಮಾಡ್ತಾರೆ?
ಯಾರು ಹೋಯ್ತಾರೆ ಈ ವಾರ?
ಹಾಗಾಗಿ ಓಕೆ, ಯಾರು ಹೋಗ್ಬೋದು ಅಂತ ಅನ್ಸುತ್ತೆ?
ಯಾರು ಹೋಯ್ತಾರೆ ಈ ವಾರ?
ಈ ವಾರ ಚೈತ್ರಕ್ಕೆ ಹೋಗ್ತಾಳೆ ಮನೆಗೆ ಕನ್ಫರ್ಮ್.
ಕನ್ಫರ್ಮ್.
ರಜತಣ್ಣಂತ ಜಗಳ ಆಡಿ ಆಡಿ ಹೋಗ್ತಾಳೆ.
ಸ್ಪೋರ್ಟ್ಸ್ ಸುರೇಶ್.
ಓಕೆ, ಈಗ ಗೋಲ್ಡ್ ಸುರೇಶ್ ಬಗ್ಗೆ ಏನ್ ಹೇಳ್ತೀರಾ ಬ್ರೋ? ಅವ್ರೀಗ ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಕಾಲ್ ಪೇನ್ ಆಗಿದೆ.
ಏನ್ ಬ್ರೋ, ಪೇನ್ ಆಗಿದ್ರೆ ಮನೆಗೆ ಹೋಗ್ಬೇಕು. ಅಲ್ಲಿ ಕುತ್ಕೊಂಡ್ ವಾರ ಪೂರ್ತಿ ಅದನ್ನೇ ತಡ್ಕೊಂಡ್ ಬಂದ್ರೆ ಏನ್ ಚೆನ್ನಾಗಿರುತ್ತೆ?
ಗೋಲ್ಡ್ ತಬಲ ಆಯ್ತು.
ಆಡ ಆಟ ಆಡಕ್ ಹೋಗಿರೋದು,
ಹೌದು,
ಅಮೃತ್.
ಕಾಲ್ ಮುರ್ಕೊಂಡ್ ಅಲ್ಲಿ ಕುತ್ಕೊಳಕ್ ಹೋಗಿರೋದು.
thank you bro.
gold ತಬಲ ಆಗೋಯ್ತು ಅವನು.
ನಿಮ್ಮ ಹೆಸರು?
ಮುರಳಿ ಅಂತ.
ಮುರಳಿ ಅಂತ. ಅದು ಕನ್ನಡದಲ್ಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಅಲ್ಲಿ?
ಹನುಮಂತ.
ಹನುಮಂತ. ಯಾಕೆ ಹನುಮಂತ ಅವ್ರಂದ್ರೆ ಇಷ್ಟ?
ಅವ್ರು ಮಸ್ತಾಗಿ ಡೈಲಾಗ್ ಹೊಡಿತಾರೆ. ಸುದೀಪ್ ಅಣ್ಣಾಗು ಎಲ್ಲರಿಗೂ ಮಸ್ತಾಗಿ ಡೈಲಾಗ್ ಹೊಡಿತಾರೆ.
ಡೈಲಾಗ್ಸ್ ಹೊಡಿತಾರೆ ಅಂತ ಅವ್ರ ಅವ್ರ ಕಂಡ್ರೆ ನಿಮ್ಗೆ ಇಷ್ಟ.
ಚೆನ್ನಾಗಿ ಆಟನೂ ಆಡ್ತಾರೆ ಅವರು.
ಓಕೆ, ಅಂಡ್ ಯಾರು ಫೇಕ್ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ? ಫೇಕ್ ಮುಖವಾಡ ಇಟ್ಕೊಂಡು ಆಟ ಆಡ್ತಾ ಇದಾರೆ ಅಂತ ಯಾರು ಅನ್ಸುತ್ತೆ?
ಬಾಸ್ ಅಲ್ಲಿ ಶೋಭಾ.
ಶೋಭಾ. ಶೋಭಾ ಹೋಗ್ಬಿಟ್ರು,
ಶೋಭಾ ಹೋಗಿದ್ದೆ ಅವ್ರು ಬಿಗ್ ಬಾಸ್ಗೆ ಒಳ್ಳೇದಾಯ್ತು.
ಯಾಕೆ ಹಂಗೆ?
ಏ ಏನ್ ಆ ತರ ಆಟ ಆಡ್ತಾರೆ? ತೆಲುಗು ಅಲ್ಲ ಅದು, ಕನ್ನಡ ಅದು.
ಹಾ, ತೆಲ್ ಕನ್ನಡ ಅನ್ನೋದ್ರು ಮಸ್ತ್ ಆಡ್ತಿದ್ರಲ್ಲ ಅವರು.
ಆಡ್ತಾ ಇದ್ರು, ಬಟ್ ಯಾರು ವಾಸ್ಗಳೆಲ್ಲ ಬಿಡೋದು ಜಾಸ್ತಿ ಇದೆ ಅವ್ರದ್ದು.
ಓಕೆ ಓಕೆ ಅಂಡ್ ಯಾರು ವಿನ್ನರ್ ಆಗ್ತಾರೆ ಅನ್ಸುತ್ತೆ ನಿಮ್ಗೆ?
ಅದಕ್ಕೆ ಮನೆ. ನನ್ನ ಪ್ರಕಾರ ಹನುಮಂತ ವಿನ್ ಆಗ್ತಾನೆ.
ಹನುಮಂತ. ಅಂಡ್ ತ್ರಿವಿಕ್ರಮ್ ಮತ್ತೆ ಭವ್ಯ ಅವ್ರ ನಡುವೆ ಇರೋ ರಿಲೇಶನ್ಶಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದು ಗೊತ್ತಿಲ್ಲ ಅದು.
ಗೊತ್ತಿಲ್ಲ.
ಅದು.
ಒಳ್ಳೆ ಯಾವ್ದಾನ ಒಂದು ಶೋ ನೋಡಿದ್ರೆ ಏನಾನ ಒಳ್ಳೇದ್ ಕಲ್ತ್ಕೋಬೇಕು ಸೊಸೈಟಿನಲ್ಲಿರೋರು ಅಲ್ವಾ?
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಹಾ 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 ಹೌದು.
ನೋಡ್ಬಿಟ್ಟು ಏನು ಎಲ್ಲ ಇದು ಒಂಥರ ಓವರ್ ಸೆಲ್ಫಿಶ್ನೆಸ್, ಕಿತ್ಲಾಡೋದು, ಆ ಅನ್ನೋ ಎಲ್ಲ ದೂಡ್ಸ್ಬಿಟ್ಟಾರೆ ಬಾಯಲ್ಲಿ ಅಲ್ವಾ?
ಹಾ ಹಾ ಇಲ್ಲ, ಮೈಕ್ ಮೈಕ್ ಇಟ್ಕೊಂಡು ಒಂದ್ ನಿಮಿಷ ಮ್ಯಾಮ್.
ಹಾ, ಓಕೆ. ಏನಾನ ನೋಡಿದ್ರೆ ಒಳ್ಳೇದ್ ಕಲ್ತ್ಕೊಳ್ಳಂಗಿರ್ಬೇಕು ಪ್ರೇಕ್ಷಕರು.
ಹಾ ಹಾ
ಬಟ್ ಅಲ್ಲಿ ಏನು ಇರೋ ಸೆಲ್ಫಿಶ್ನೆಸ್, ಓವರ್ ಕಿತ್ಲಾಡೋದು, ಫ್ರೆಂಡ್ಸ್ ಆಗಿರ್ತಾರೆ, ಇನ್ನು ಸ್ವಲ್ಪ ಹೊತ್ತು ಗೇಮ್ಸ್ ಬಂದಾಗ ಆಡಿದಾಗ ಅವ್ರವರಲ್ಲೇ ದ್ವೇಷ ಬೆಳ್ಸೋದು.
ಹಾ ಹಾ ಮ್ಯಾಮ್, ನೀವ್ ಹೇಳಿದ್ರಲ್ಲ.
ಯಾವ್ದಾನ ಒಂದು ಗೇಮ್ ಕೊಟ್ಟಾಗ ಅದ್ರಿಂದ ಒಳ್ಳೇದಿರ್ಬೇಕು. ಏನಾಗುತ್ತೆ, ಚೆನ್ನಾಗಿರೋರು ಆ ಗೇಮ್ ಆಡ್ಬಿಟ್ಟು ಅವ್ರಲ್ಲಿ ಎಷ್ಟು ದ್ವೇಷ ಬರುತ್ತೆ ಅಲ್ವಾ?
ಓಕೆ, ಯಾರು?
ನನಗ ನನಗೆ ಇವರು ಅವ್ರ ಹೆಸರು ತ್ರಿವಿಕ್ರಮ್.
ಹಾ,
ತ್ರಿವಿಕ್ರಮ್ ಅವರು ಗತ್ತಾಗ ಆಡ್ತಾರೆ, ಒಂಥರ ಮಸ್ತಿಗೆ ಆಡ್ತಾರೆ.
ತ್ರಿವಿಕ್ರಮ. ಯಾಕೆ ತ್ರಿವಿಕ್ರಮ್ ಅವ್ರಂದ್ರೆ ಇಷ್ಟ? ಹಾ, ಯಾರು ವಿನ್ ಆಗ್ತಾರೆ ಅನ್ಸುತ್ತೆ?
ಅವ್ರು ವಿನ್ ಆಗೋದ ವಿನ್ ಆಗೋದು ಮೋಸ್ಟ್ಲಿ ಇವ್ನು ಹನುಮಂತು.
ಹನುಮಂತು ವಿನ್ ಆಗ್ತಾನೆ.
ಹನುಮಂತು.
ಓಕೆ, ಅಂಡ್ ಬಕೆಟ್ ಹಿಡ್ದು ಯಾರು ಆಡ್ತಾ ಇದಾರೆ ಅಂತ ಅನ್ಸುತ್ತೆ?
ಆ ಆ?
ಬಕೆಟ್ ಹಿಡ್ಕೊಂಡು.
ಬಕೆಟ್ ಹಿಡ್ಕೊಂಡ.
ಹಾ, ನಿಮ್ಮ ಹೆಸರು?
ದೆಬೋರಾ.
ದೆಬೋರಾ. ಬಿಗ್ ಬಾಸ್ ನೋಡ್ತೀರಾ ಕನ್ನಡದಲ್ಲಿ?
ಹಾ.
ಓಕೆ, ನಿಮ್ಮ ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅವ್ರಂದ್ರೆ ಇಷ್ಟ ನಿಮ್ಗೆ?
ಅವ್ರು ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಚೆನ್ನಾಗ್ ಆಡ್ತಾರೆ ಅಂದ್ರೆ ಯಾವ ತರ ಚೆನ್ನಾಗ್ ಆಡ್ತಾರೆ ಅಂದ್ರೆ ಯಾವ ತರ?
ಚೆನ್ನಾಗಿ ಚೆನ್ನಾಗಿ ಯೂಸ್ ಮಾಡಿ, ಮೈಂಡ್ ಸೆಟ್ ಎಲ್ಲ ಯೂಸ್ ಮಾಡಿ ಚೆನ್ನಾಗಿ ಆಡ್ತಾರೆ.
ಆ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಬಕೆಟ್ ಹಿಡಿಯೋರು ಅಂತ ಅನ್ಸುತ್ತೆ?
ಮಂಜಣ್ಣ ಜೊತೆ ಇರ್ತಾರಲ್ವ.
ಆ, ಗೌತಮಿ ಅವರ?
ಗೌತಮ್.
ಗೌತಮಿ ಅವರು. ಓಕೆ, ಅಂಡ್ ತ್ರಿವಿಕ್ರಮ್ ಬಗ್ಗೆ ಹೇಳಿದ್ರಿ ಇಷ್ಟ ಅಂತ. ಅವ್ರ ಜೊತೆ ಭವ್ಯ ಅವ್ರು ಇರ್ತಾರ ಗೊತ್ತಲ್ವಾ?
ಹ್ಮ್.
ಅವ್ರಿಬ್ರು ರಿಲೇಶನ್ಶಿಪ್, ಅವ್ರೇನ್ ಲವ್ ಅಲ್ಲಿ ಇದಾರಾ ಅಥವಾ ಭವ್ಯ ಏನಾದ್ರು ತ್ರಿವಿಕ್ರಮ್ಗೆ ಬಕೆಟ್ ಹಿಡಿತಾ ಇದ್ದಾಳ ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನಾದ್ರ ಬಗ್ಗೆ?
ಅವನು ಅವನಿಲ್ಲ ಅಂದ್ರೆ ಅವಳು ಗೆಲ್ಲಿಯ ಗೆದ್ದಲ್ಲ.
ಗೆಲ್ಲಲ್ಲ. ಓಕೆ, ಅವಳಿದ್ದಾಳೆ ಅಂದ್ರೆ ತ್ರಿವಿಕ್ರಮ್ ಇಂದ ಭವ್ಯ ಅಂತ ನಿಮ್ಮಿದ.
ಅವನು ಇರೋದಕ್ಕೆ ಅವಳು ಇದ್ದಾಳೆ. ಹ್ಮ್. ಹ್ಮ್, ಭವ್ಯ.
ಓಕೆ, ಅಂಡ್ ಕಳ್ಪೆ ಅಂತ ಯಾರಿಗೆ ಕೊಡ್ತೀರಾ?
ಮಂಜಣ್ಣ.
ಮಂಜಣ್ಣ. ಓಕೆ, ಅವ್ರಂದ್ರೆ ಇಷ್ಟ ಇಲ್ಲ ನಿಮ್ಗೆ. Okay, fine, thank you. Bigg Boss ನೋಡ್ತೀರಾ ಕನ್ನಡದಲ್ಲಿ?
ನೋಡ್ತೀನಿ.
ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಹನುಮಂತ.
ಹನುಮಂತ. ಬಕೆಟ್ ಯಾರು ಹಿಡಿತಾರೆ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಸುರೇಶ್.
ಸುರೇಶ್. ಓಕೆ, ಯಾರು ಕ್ಯೂಟ್ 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 ಆಗಿ ಯಾರು ಇದ್ದಾರೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಅಂದ್ರೆ ಫೇವ್ರೆಟ್ ಕಂಟೆಸ್ಟೆಂಟ್.
ಹೌದು.
ಫೇವ್ರೆಟ್ ವಿನ್ ಆಗ್ಬೇಕಾ ಹನುಮಂತ ಅಂದ್ರೆ?
ಹೌದು. ಎಲ್ಲ ತ್ರಿವಿಕ್ರಮು ಇಷ್ಟ, ಹನುಮಂತ ವಿನ್ ಆಗ್ಲಿ, ಅವನು ಆನೆಸ್ಟ್ ಆಗಿದ್ದಾನೆ.
ಓಕೆ, ಮದ್ವೆ ಆಗ್ತೀರಾ ತ್ರಿವಿಕ್ರಮ್ನ?
ಹ್ಮ್. <laughs> ಅಷ್ಟೆಲ್ಲ ಇಲ್ಲ, ಭವ್ಯ ಮೋಕ್ಷಿತ ಇಬ್ರು ಕಾಯ್ತಾ ಇದಾರೆ, ಬೇಡ.
ಮೋಕ್ಷಿತ ಎಲ್ಲಿ ಕಾಯ್ತಾ ಇದ್ದಾಳೆ?
ಮೋಕ್ಷಿತಾಗೆ ಮೀನ್ಸ್ ಇವ್ನ್ ಟ್ರೈ ಮಾಡ್ತಾ ಇದ್ದಾನೆ, ಬಟ್ ಭವ್ಯ ಟ್ರ್ಯಾಕ್ ಬೇರೆ ತರ ಇದೆ, ಹಿಂದೆ ಹಿಂದೆ ಬೀಳ್ತಾ ಇದಾರೆ.
ಅಲ್ಲಿ ಟ್ರೈ ಮಾಡ್ತಾಳೆ. Triangle love story.
ಹಾ ಹೌದು.
Fine, thank you.
Thank you.